ಬಟನ್ ಆನ್ ಬೆಳಕು, ಬಟನ್ ಆನ್ ನಿಮುರ್ಕೆ, ಬಟನ್ ಆಫ್ ಬೆಳಕು ಹೋಗುತ್ತೆ, ಬಟನ್ ಆಫ್ ನಿಮುರ್ಕೆ ಹೋಗ್ಬಿಡುತ್ತೆ. ಅದರ ಸೈಜ್ನ ಇಷ್ಟಿದೆ ಅಂತ ತಿಳ್ಕೊಳ್ಳಿ, ಡೈಲೇಟ್ ಮಾಡೋದು ಇಷ್ಟಿದೆ ಅಂತ ಡೈಲೇಟ್ ಮಾಡೋದು. ಪೆನಿಸ್ ಹೀಗಿದೆ, ಡೈಲೇಟ್ ಮಾಡೋದು. ನಿಮ್ಮ ನರ ಶಕ್ತಿಗೆ ಸ್ಟ್ರೆಂತ್ ಕೊಡುತ್ತೆ, ನರ ಡೈಲೇಟ್ ಆಗಿಬಿಡುತ್ತೆ, ಲಿಂಗ್ನಲ್ಲಿ ಶಕ್ತಿ ಬಂದ್ಬಿಡುತ್ತೆ, ಲಿಂಗ್ನಲ್ಲಿ ಉದ್ರೇಕ ಬರುತ್ತೆ, ಎರೆಕ್ಷನ್ ಬರುತ್ತೆ. ಯಾವಾಗ ಊಟ ಮಾಡ್ಬೇಕು ಅವಾಗೇ ಊಟ ಮಾಡಬೇಕು, ಯಾವಾಗ ಸಂಭೋಗ ಮಾಡ್ಬೇಕು ಅವಾಗೇ ಸಂಭೋಗ ಮಾಡಬೇಕು, ಯಾವಾಗ ನಿದ್ದೆ ಮಾಡ್ಬೇಕು ಅವಾಗೇ ನಿದ್ದೆ ಮಾಡಬೇಕು, ಯಾವಾಗ ವ್ಯಾಯಾಮ ಮಾಡ್ಬೇಕು ಅವಾಗೇ ಮಾಡಬೇಕು. ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ವ್ಯಾಯಾಮ ಮಾಡಿದ್ರೆ ವಿಷ. ಹೊಟ್ಟೆ ತುಂಬ ಊಟ ಮಾಡಿ ಆಮೇಲೆ ಇಷ್ಟು ಐಸ್ ಕ್ರೀಮ್ ತಿಂತಾರಂದ್ರೆ ಅದನ್ನು ವಿಷ. ಹಾಲು ಮತ್ತು ಮೀನು ಒಟ್ಟಿಗೆ ತೊಳ್ತೀರಂದ್ರೆ ಅದನ್ನು ವಿಷ. ಫುಲ್ ಎಕ್ಸರ್ಸೈಸ್ ಮಾಡಿಬಿಟ್ಟು ರಾತ್ರಿ ಹಸ್ತಮೈಥುನ ಮಾಡ್ತೀರಂದ್ರೆ ಅದನ್ನು ವಿಷ. ನಮ್ಮ ಸೆಕ್ಸ್ ಲೈಫ್ನಲ್ಲಿ ಸ್ಪೆಷಲಿ ಪುರುಷರಲ್ಲಿ ಟೆಸ್ಟೋಸ್ಟಿರಾನ್ ಎಷ್ಟು ಇಂಪಾರ್ಟೆಂಟ್ ಇರುತ್ತೆ ಅಷ್ಟೇ ಇಂಪಾರ್ಟೆಂಟ್ ನೈಟ್ರಿಕ್ ಆಕ್ಸೈಡ್ ಇರುತ್ತೆ. ಈ ಕೆಮಿಕಲ್ ನಿಮ್ಮ ಬಾಡಿನಲ್ಲಿ ಚೆನ್ನಾಗಿದ್ರೆ ನಿಮ್ಮ ಸೆಕ್ಸ್ ಲೈಫ್ ಚೆನ್ನಾಗಿರುತ್ತೆ. ನೀವು ನೋಡೋಕೆ ತುಂಬ ಹೆಲ್ದಿ ಇದ್ದೀರಾ, ಒಳ್ಳೆ ಜಿಮ್ ಮಾಡ್ತೀರಾ, ಒಳ್ಳೆ ಪೆಹಲ್ವಾನ್ ಥರ ಕಾಣಿಸ್ತೀರಾ, ಒಳ್ಳೆ ರೆಸ್ಲರ್ ಥರ ಕಾಣಿಸ್ತೀರಾ, ಬಟ್ ನಿಮ್ಮ ಬಾಡಿನಲ್ಲಿ 1.5 ml testosterone ಇಲ್ಲ, 1 ml ಇದು ನೈಟ್ರಿಕ್ ಆಕ್ಸೈಡ್ ಇಲ್ಲ ಅಂದರೆ ನಿಮ್ಗೆ ಎಷ್ಟು ತೊಡೆನಲ್ಲಿ ಶಕ್ತಿ ಇದೆ, ಎಷ್ಟು ನಿಮ್ಮ ಬೈಸೆಪ್ನಲ್ಲಿ ಶಕ್ತಿ ಇದೆ, ಎಷ್ಟು ನಿಮ್ಮದು ಸೊಂಟನಲ್ಲಿ ಶಕ್ತಿ ಇದ್ರೂ ಏನು ಪ್ರಯೋಜನ ಇಲ್ಲ. ಯಾಕಂದರೆ ಈ ಕೆಮಿಕಲ್ದಿಂದ ಎಲ್ಲ ಆಕ್ಟಿವೇಟ್ ಆಗೋದು. ನಿಮ್ಮ ಮನೆಯಲ್ಲಿ ಟ್ಯೂಬ್ ಲೈಟ್ ಇದೆ, ವೈರಿಂಗ್ ಹಾಕಿದೆ, ಎಲ್ಲನೇ ಇದೆ, ಬಟ್ ಸ್ವಿಚ್ ಬಟನ್ ಆನ್ ಮಾಡಿಲ್ಲ ಅಂದರೆ ಎಲ್ಲ ವೇಸ್ಟ್. ಬೆಳಕು ಬರಬೇಕಂದ್ರೆ ಸ್ವಿಚ್ ಬಟನ್ ಆನ್ ಮಾಡಬೇಕು. ಸೊ ಈ ಟೆಸ್ಟೋಸ್ಟಿರಾನು, ಈ ನೈಟ್ರಿಕ್ ಆಕ್ಸೈಡು ಆ ಸ್ವಿಚ್ ಬಟನ್ ವರ್ಕ್ ಮಾಡೋದು. ಬಟನ್ ಆನ್ ಬೆಳಕು, ಬಟನ್ ಆನ್ ನಿಮುರ್ಕೆ, ಬಟನ್ ಆಫ್ ಬೆಳಕು ಹೋಗುತ್ತೆ, ಬಟನ್ ಆಫ್ ನಿಮುರ್ಕೆ ಹೋಗ್ಬಿಡುತ್ತೆ. ಸೊ ಈ ಕೆಮಿಕಲ್ ನೈಸರ್ಗಿಕವಾಗಿ ಹೇಗೆ ಜಾಸ್ತಿ ಮಾಡಬೇಕು, ಟೆಸ್ಟೋಸ್ಟಿರಾನ್ ಹೇಗೆ ಜಾಸ್ತಿ ಮಾಡಬೇಕಂತ ಆಲ್ರೆಡಿ ನಂದು ವಿಡಿಯೋ ಇದೆ, 11 ಪಾಯಿಂಟ್ಸ್ ಹೇಳಿದ್ದೀನಿ, 11 ಟಿಪ್ಸ್ ಹೇಳಿದ್ದೀನಿ. ಇನ್ ಕೇಸ್ ತಾವು ನೋಡಿಲ್ಲ ಅಂದರೆ ಅದನ್ನು ನೋಡಿ. ಇವತ್ತು ನೈಟ್ರಿಕ್ ಆಕ್ಸೈಡ್ ಜಾಸ್ತಿ ಹೇಗೆ ಮಾಡಬೇಕು, ನೈಸರ್ಗಿಕವಾಗಿ ನೈಟ್ರಿಕ್ ಆಕ್ಸೈಡ್ ಹೇಗೆ ಜಾಸ್ತಿ ಮಾಡಬೇಕಂತ ಈ ವಿಡಿಯೋ ಇದೆ. So first of all nitric oxide ಏನು? ನೈಟ್ರಿಕ್ ಆಕ್ಸೈಡ್ ಅಂದರೆ ಒಂದು ಬಾಡಿನಲ್ಲಿರುವ ಕೆಮಿಕಲು. ಅದರ ಫಂಕ್ಷನ್ ಏನಂದರೆ ವ್ಯಾಸೋಡೈಲೇಷನ್. ನಮ್ಮ ನರಗಳು, ಬ್ಲಡ್ ವೆಸಲ್ಸ್ಗಳು, ಬ್ಲಡ್ ಆರ್ಟರೀಸ್ ಏನಿರುತ್ತೆ ನೋಡಿ, ಅದು ಒಂದು ಸ್ವಾಭಾವಿಕವಾದ ಅದರದ್ದು ಒಂದು ನೇಚರ್ ಇರುತ್ತೆ, ಅದರದ್ದು ಒಂದು ಸೈಜ್ ಇರುತ್ತೆ, ಅದರದ್ದು ಒಂದು ಶೇಪ್ ಇರುತ್ತೆ. ಅದರ ಸೈಜ್ನ ಇಷ್ಟಿದೆ ಅಂತ ತಿಳ್ಕೊಳ್ಳಿ, ಡೈಲೇಟ್ ಮಾಡೋದು ಇಷ್ಟಿದೆ ಅಂತ ಡೈಲೇಟ್ ಮಾಡೋದು. ಪೆನಿಸ್ ಹೀಗಿದೆ, ಡೈಲೇಟ್ ಮಾಡೋದು. ಎಲ್ಲ ಹೇಗಾಗುತ್ತೆ ಅಂದರೆ ನೈಟ್ರಿಕ್ ಆಕ್ಸೈಡ್ದಿಂದ.
So nitric oxide is a vasodilator. ನಿಮ್ಮ ನರಾನ ಬೆಳೆಯುತ್ತೆ, ಸೈಜ್ನ ಇಂಪ್ರೂವ್ ಮಾಡುತ್ತೆ. ಸೊ ಇದು ಜಾಸ್ತಿ ಆಗ್ಬೇಕಂದ್ರೆ ಏನೇನು ನಾನು ಮಾಡ್ಬೋದು? ಫಸ್ಟ್ ಆ್ಯಂಡ್ ಫಾರ್ಮೆಸ್ಟ್ ನಾನು ಎವ್ರಿ ವಿಡಿಯೋನಲ್ಲಿ ಹೇಳ್ತೀನಿ, 40 ನಿಮಿಷ ಬ್ರಿಸ್ಕ್ ವಾಕ್ ವಾರಕ್ಕೆ 4 ದಿನ 5 ದಿನ ಕಂಪಲ್ಸರಿ ಮಾಡಬೇಕು. ಇದರದಿಂದ ಏನಾಗುತ್ತೆ, ಒಳ್ಳೆ ಕಾರ್ಡಿಯೋ ಆಗುತ್ತೆ, ಬ್ಲಡ್ ಚೆನ್ನಾಗಿ ಬಾಡಿನಲ್ಲಿ ಹೋಗುತ್ತೆ, ಒಳ್ಳೆ ಆಕ್ಸಿಜನೇಷನ್ ಸಿಕ್ಕಿದಿಂದ ಆ ಏಜಿಂಗ್ ಪ್ರೊಸೆಸ್ ಡಿಲೇ ಆಗುತ್ತೆ, ಬಾಡಿದ ಒಂದೊಂದು ನರನಲ್ಲಿ ಒಂದೊಂದು ಶಕ್ತಿಯಿಂದಲೇ ಪ್ಯೂರೆಸ್ಟ್ ಫಾರ್ಮ್ ಆಫ್ ಆಕ್ಸಿಜನ್ ಸಿಗುತ್ತೆ. ಆ ಆಕ್ಸಿಜನ್ ಅಲ್ಲಿ ಆಗುವ ಏಜಿಂಗ್ ಪ್ರೊಸೆಸ್ನ ಏನು ಮಾಡುತ್ತೆ, ಸ್ಲೋ ಮಾಡಿಬಿಡುತ್ತೆ. ಒಳ್ಳೆ ನ್ಯೂಟ್ರಿಷನ್ ಫುಡ್ ತೊಗೊಂಡಾದ್ಮೇಲೆ ಆ ಕ್ಯಾರಿಂಗ್ ಕೆಪಾಸಿಟಿ ಏನು ಆಕ್ಸಿಜನ್ ಇರುತ್ತೆ ನೋಡಿ, ಅದರದಿಂದ ಒಂದೊಂದು ಮಾಂಸ ಒಂದೊಂದು ಪೇಶಿ ತುಂಬ ಎನರ್ಜೈಸ್ ಆಗಿಬಿಡುತ್ತೆ. ಅದಕ್ಕೆ ವಾಕ್ is very important. ಎಷ್ಟು ಚೆನ್ನಾಗಿ ಬ್ರಿಸ್ಕ್ ವಾಕ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ನೈಟ್ರಿಕ್ ಆಕ್ಸೈಡ್ ತಮ್ಮ ಬಾಡಿನಲ್ಲಿ ಡೆವಲಪ್ ಆಗುತ್ತೆ. ಇದು ಬಾಡಿನಲ್ಲಿನೇ ಆಗುತ್ತೆ. ನಿಮಗೆ ತಾವೇನು ಮಾಡಬೇಕು, ಅದಕ್ಕೆ ವಾಕ್ ಮಾಡಬೇಕು. ಎರಡನೇದು ಸ್ವಲ್ಪ ಫುಡ್ಗಳು ಹೇಳ್ತೇನೆ. ಬೀಟ್ರೂಟ್ ಇರ್ಬೋದು, ದಾಳಿಂಬ್ರೆ ಹಣ್ಣು ಇರ್ಬೋದು, ಪಾಲಕ್ ಸೊಪ್ಪು ಇರ್ಬೋದು. ಇದರಲ್ಲಿ ಎಲ್ಲ ನೈಟ್ರೇಟ್ಸ್ ಇರುತ್ತೆ. ಸ್ಪೆಷಲಿ ಗ್ರೀನ್ ವೆಜಿಟೇಬಲ್ಸ್ ಇರುತ್ತೆ ನೋಡಿ, ಎಲ್ಲ ನೈಟ್ರೇಟ್ಸ್. ಈ ನೈಟ್ರೇಟ್ಸ್ ಬಾಡಿನಲ್ಲಿ ಹೋಗ್ಬಿಟ್ಟು ಅದು ನೈಟ್ರಿಕ್ ಆಕ್ಸೈಡ್ನಲ್ಲಿ, ಯಾಕಂದ್ರೆ ಈ ನೈಟ್ರೇಟ್ಸ್ ಆಕ್ಸಿಜನ್ ಮಾಲಿಕ್ಯೂಲ್ ಜೊತೆಗೆ ಕಂಬೈನ್ ಆಗ್ಬಿಟ್ರೆ ನೈಟ್ರಿಕ್ ಆಕ್ಸೈಡ್ ಆಗುತ್ತೆ. That nitric oxide will improve your blood circulation. ನಿಮ್ಮ ನರ ಶಕ್ತಿಗೆ ಸ್ಟ್ರೆಂತ್ ಕೊಡುತ್ತೆ, ನರ ಡೈಲೇಟ್ ಆಗ್ಬಿಡುತ್ತೆ, ಲಿಂಗ್ನಲ್ಲಿ ಶಕ್ತಿ ಬಂದ್ಬಿಡುತ್ತೆ, ಲಿಂಗ್ನಲ್ಲಿ ಉದ್ರೇಕ ಬರುತ್ತೆ, ಎರೆಕ್ಷನ್ ಬರುತ್ತೆ. ಎರಡನೇದು. ಮೂರನೇದು, ಈ ನೈಟ್ರಿಕ್ ಆಕ್ಸೈಡು ನೀವು ಎಷ್ಟು ಚೆನ್ನಾಗಿ ಮಲಗ್ತೀರಾ, ಮಿನಿಮಮ್ ಯಾರು 7ರಿಂದ 8 ಅವರ್ ಮಲಗ್ತಾರೆ ಅವ್ರ ಬಾಡಿನಲ್ಲಿ ಕಡಿಮೆ ಆಗಲ್ಲ. ಸೊ ಒಳ್ಳೆ ನಿದ್ದೆನೂ ಅಷ್ಟೇ ಇಂಪಾರ್ಟೆಂಟು ಸೆಕ್ಸ್ನಲ್ಲಿ. ಸ್ಪೆಷಲಿ ನೈಟ್ ಡ್ಯೂಟಿ ಯಾರು ಮಾಡ್ತಾರೆ, ಅಗೇನ್ಸ್ಟ್ ನೇಚರ್ ಡ್ಯೂಟಿ ಯಾರು ಮಾಡ್ತಾರೆ ನೋಡಿ, ಅವ್ರನಲ್ಲಿ ನೈಟ್ರಿಕ್ ಆಕ್ಸೈಡ್ ಕಡಿಮೆ ಆಗುತ್ತೆ. ಬರುವ ದಿನಗಳಲ್ಲಿ ನೈಟ್ರಿಕ್ ಆಕ್ಸೈಡ್ ಮತ್ತು ನೈಟ್ನಲ್ಲಿ ಯಾರು ಡ್ಯೂಟಿ ಮಾಡ್ತಾರೆ ಅವ್ರ ಸೆಕ್ಸ್ ಲೈಫ್ ಹಾಳೆ ಆಗ್ತಾ ಇದೆ ಅಂತ ಈ ವಿಷಯ ಮೇಲೆ ವಿಡಿಯೋ ಮಾಡ್ತೀನಿ ನಾನು. ತಮಗೆ ಅನಿಸ್ತಾ ಇದೆ ನನಗೆ ನೈಟ್ನಲ್ಲಿ ಡ್ಯೂಟಿ ಮಾಡಿದ್ರೆ ಪ್ಯಾಕೇಜ್ ಚೆನ್ನಾಗಿ ಸಿಗ್ತಾ ಇದೆ, ಮಂತ್ಲಿ ನಾನು 1 ಲಕ್ಷ ನನಗೆ ಸ್ಯಾಲ್ರಿ ಸಿಗ್ತಾ ಇದೆ, ಡೇ ಟೈಮ್ನಲ್ಲಿ ಜಾಬ್ ಮಾಡಿದ್ರೆ 30,000 ಸಿಗುತ್ತೆ ಮಾತ್ರ ಅಂತ. ಬಟ್ ಅದು 1 ಲಕ್ಷ ಬರುವ ದಿನಗಳಲ್ಲಿ ನಿಮಗೆ ಇಷ್ಟು ವೀಕ್ ಮಾಡುತ್ತೆ, ಇಷ್ಟು ವೀಕ್ ಮಾಡುತ್ತೆ. ನೀವು ಇನ್ನ 5 ವರ್ಷ 10 ವರ್ಷದಲ್ಲಿ ಎಷ್ಟು ದುಡಿದಿದ್ದೀರಾ ಅಷ್ಟೆಲ್ಲ ಹಾಸ್ಪಿಟಲ್ ಆದರೂ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಅದಕ್ಕೆ ಸ್ವಲ್ಪ ಸ್ಯಾಲ್ರಿ ಕಡಿಮೆ ಇದ್ರೆ ಪರವಾಗಿಲ್ಲ, ಇನಿಷಿಯಲ್ ಡೇಸ್ ಇದೆ, ಫ್ರೆಷರ್ಸ್ ಇದ್ದಾರ ಒಪ್ಕೊಳ್ತೀನಿ. ಬಟ್ 2 ವರ್ಷ 3 ವರ್ಷ ಆದ್ಮೇಲೆ ಯಾವುದೋ ಕಾರಣಕ್ಕೆ ನೈಟ್ ಡ್ಯೂಟಿ ಮಾಡಕ್ ಹೋಗಬೇಡಿ. ಒಂದ್ 20,000 ಕಡಿಮೆ ದುಡೀರಿ, ಬಟ್ ಡೇನಲ್ಲಿ ವರ್ಕ್ ಮಾಡಿ. ಪ್ರಕೃತಿ ಏನಿದೆ ನೋಡಿ, ನಿಸರ್ಗ ಏನಿದೆ ನೋಡಿ, ಅದ್ರ ಪ್ರಕಾರ ನಾವು ವರ್ಕ್ ಮಾಡಬೇಕು. ಯಾವಾಗ ಊಟ ಮಾಡ್ಬೇಕು ಅವಾಗೇ ಊಟ ಮಾಡಬೇಕು, ಯಾವಾಗ ಸಂಭೋಗ ಮಾಡ್ಬೇಕು ಅವಾಗೇ ಸಂಭೋಗ ಮಾಡಬೇಕು, ಯಾವಾಗ ನಿದ್ದೆ ಮಾಡ್ಬೇಕು ಅವಾಗೇ ನಿದ್ದೆ ಮಾಡಬೇಕು, ಯಾವಾಗ ವ್ಯಾಯಾಮ ಮಾಡ್ಬೇಕು ಅವಾಗೇ ಮಾಡಬೇಕು. ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ವ್ಯಾಯಾಮ ಮಾಡಿದ್ರೆ ವಿಷ.
ಹೊಟ್ಟೆ ತುಂಬ ಊಟ ಮಾಡಿ ಆಮೇಲೆ ಇಷ್ಟು ಐಸ್ ಕ್ರೀಮ್ ತಿಂತಾರಂದ್ರೆ ಅದನ್ನು ವಿಷ. ಹಾಲು ಮತ್ತು ಮೀನು ಒಟ್ಟಿಗೆ ತೊಳ್ತೀರಂದ್ರೆ ಅದನ್ನು ವಿಷ. ಫುಲ್ ಎಕ್ಸರ್ಸೈಸ್ ಮಾಡಿಬಿಟ್ಟು ರಾತ್ರಿ ಹಸ್ತಮೈಥುನ ಮಾಡ್ತೀರಂದ್ರೆ ಅದನ್ನು ವಿಷ. ಇದೆಲ್ಲ ವಿರೋಧ ಗುಣಗಳು, ಅಪೋಸಿಟ್ಸ್. ಸೊ ನೈಟ್ ಡ್ಯೂಟಿ ಯಾರು ಮಾಡ್ತೀರಾ ಸ್ವಲ್ಪ ಎಚ್ಚರ. ಬರುವ ಮತ್ತು ನೈಟ್ರಿಕ್ ಆಕ್ಸೈಡ್ನಲ್ಲಿ ಸ್ಪೆಷಲಿ ಇವೆಲ್ಲ ಸೀ ಫುಡ್ಸ್ ಇರುತ್ತೆ ನೋಡಿ, ಅದನ್ನು ಚೆನ್ನಾಗಿ ಸೋರ್ಸ್. ಜೊತೆಗೆ ಯೋಗ ಪ್ರಾಣಾಯಾಮ. ಯಾಕೆ ಯೋಗ ಪ್ರಾಣಾಯಾಮ ಅಷ್ಟು ಇಂಪಾರ್ಟೆಂಟು, ಮೆಡಿಟೇಷನ್ ಎಷ್ಟು ಇಂಪಾರ್ಟೆಂಟ್ ಅಂದರೆ, ನಾವು ಫಿಸಿಕಲಿ ಎಷ್ಟೋ ಫಿಟ್ ಇದ್ದೀವಿ, ಎಷ್ಟೋ ಚೆನ್ನಾಗಿತ್ತಂದ್ರೆ, ಬಟ್ ನಮ್ಮ ಮೈಂಡ್ ಸರಿಯಾಗಿಲ್ಲ, ಮೈಂಡ್ನಲ್ಲಿ ನೆಗೆಟಿವ್ ಕೂತಿದೆ, ಯಾವಾಗೋ ಒಂದು ಪಾಸ್ಟ್ ಬ್ಯಾಡ್ ಮೆಮೊರಿ ಇರುತ್ತೆ, ಒಂದು ಸತಿ ಸೆಕ್ಸ್ ಮಾಡೋಕೆ ಹೋಗಿದೆ, ಅಲ್ಲ ಸೆಕ್ಸ್ ಆಗಿಲ್ಲ, ಆ ಪಾಸ್ಟ್ ಮೆಮೊರಿನ ಡಿಲೀಟ್ ಮಾಡ್ಬೇಕಂದ್ರೆ ನಿಮಗೆ ಏನು ಮಾಡಬೇಕು, ಮೈಂಡ್ ಚೆನ್ನಾಗಿರ್ಬೇಕು. ಮೈಂಡ್ ಚೆನ್ನಾಗಿರ್ಬೇಕಂದ್ರೆ ಮೈಂಡ್ಗೆ ಯೋಗ ಮತ್ತು ಮೆಡಿಟೇಷನ್ಗಿಂತ ಬೇರೆ ಯಾವುದೋ ಫುಡ್ ಇಲ್ಲ. ಸೊ ಮಿತ್ರರೇ, ನೈಟ್ರಿಕ್ ಆಕ್ಸೈಡ್ಗೆ ಮತ್ತೊಂದು ಸರ್ತಿ ಹೇಳ್ತೀನಿ, ಒಳ್ಳೆ ಬ್ರಿಸ್ಕ್ ವಾಕು, ಒಳ್ಳೆ ಏನಿರುತ್ತೆ ಗ್ರೀನ್ ವೆಜಿಟೇಬಲ್ಸು, ರೆಡ್ ಫ್ರೂಟ್ಸ್ಗಳು, ಒಳ್ಳೆ ನಿದ್ರೆ, ಒಳ್ಳೆ ಏನಿದೆ ಯೋಗ ಮೆಡಿಟೇಷನು. ಆಮೇಲೆ ನಾನು ಮತ್ತೊಂದು ಅಬ್ಸರ್ವ್ ಮಾಡಿದ್ದೀನಿ ಏನಂದರೆ, ಯಾರು ತುಂಬ ಜನ ವೇಟ್ ಇರ್ತಾರೆ ನೋಡಿ, ಸ್ವಲ್ಪ ನಡೆದ್ರೆ ಉಪ್ಸ ಬರುವಾಗ ಮೂಗ್ದಿಂದ ಶ್ವಾಸ ತೊಳಲ್ಲ ಅವರು, ಬಾಯಿದಿಂದ ತೊಳ್ತಾರೆ. ಇದು ತುಂಬ ರಾಂಗ್ ಬ್ರೀತಿಂಗ್. ಈ ಮೂಗು ಸರೌಂಡಿಂಗ್ ಇದ್ದ ಸೈನಸ್, ನಾವು ಮೂಗದಿಂದ ಎಷ್ಟು ಚೆನ್ನಾಗಿ ಬ್ರೀತ್ ತಗೊಳ್ತೀವಿ ನೋಡಿ, ಅಷ್ಟೇ ನೈಟ್ರಿಕ್ ಆಕ್ಸೈಡ್ನ ಸ್ಟಿಮ್ಯುಲೇಟ್ ಮಾಡುತ್ತೆ ಇದು ಸೈನಸ್. ಅದಕ್ಕೆ ಯೋಗನಲ್ಲಿ ನಿಮ್ಮ ಪ್ರಾಣ, ಶ್ವಾಸಕ್ಕೆ ಏನು ಹೇಳ್ತಾರೆ ಪ್ರಾಣ, ನಿಮ್ಮ ಬ್ರೀತಿಂಗ್ನ ಎಷ್ಟು ಚೆನ್ನಾಗಿ ತಾವು ಕಂಟ್ರೋಲ್ ಇಡ್ತೀರಾ, ತಮ್ಮ ನೈಟ್ರಿಕ್ ಆಕ್ಸೈಡ್ನ ಅಷ್ಟೇ ಚೆನ್ನಾಗಿ ಇಟ್ಕೊಳ್ತೀರಾ. ಅನುಲೋಮ್ ವಿಲೋಮ್ ಮಾಡಿ, ಒಂದು ಮೂಗು ಕ್ಲೋಸ್ ಮಾಡಿ, ಬೇರೆ ಮೂಗದಿಂದ ಶ್ವಾಸ ತೊಳಿ, ಹೋಲ್ಡ್ ಮಾಡಿ, ಅಪೋಸಿಟ್ ಬಿಟ್ಬಿಡಿ. ನಿಮ್ಮ ಸೈನಸ್ ಎಷ್ಟು ಆಕ್ಟಿವೇಟ್ ಇರುತ್ತೆ, ನಿಮ್ಮ ಸೈನಸ್ನಲ್ಲಿ ಎಷ್ಟು ಕಫ ಇಲ್ಲ, ಅಷ್ಟೇ ನಿಮ್ಮ ಸೈನಸ್ ಏನು ಮಾಡುತ್ತೆ, ನೈಟ್ರಿಕ್ ಆಕ್ಸೈಡ್ ಪ್ರೊಡಕ್ಷನ್ನಲ್ಲಿ ಹೆಲ್ಪ್ ಮಾಡುತ್ತೆ. ಸೊ ನೈಟ್ರಿಕ್ ಆಕ್ಸೈಡ್ ಇಷ್ಟು ಇಂಪಾರ್ಟೆಂಟ್ ಇದ್ರೆ ನಾವು ಯಾಕೆ ಇಷ್ಟು ಸುಲಭ ಸುಲಭ ಹೇಳಿ ಡಾಕ್ಟರ್ ವಿಷಯಗಳನ್ನು ನಾವು ಫಾಲೋ ಮಾಡಬಾರ್ದು? ಯಾಕಂದ್ರೆ ಇದರಲ್ಲಿ ಯಾವುದೋ ರೀತಿ ಪಿಲ್ಸ್ ಇಲ್ಲ, ಯಾವುದೋ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ಯಾವುದೋ ರೀತಿ ಭಯ ಇಲ್ಲ. ಆರಾಮಾಗಿ ಮನೆಯಲ್ಲಿನೇ ತಾವೇ ತಮ್ಮ ಲೈಫ್ ಸ್ಟೈಲ್ನಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಬೋದು. ಪ್ರೊವೈಡೆಡ್ ಅದಕ್ಕೆ ಒಂದು ವಿಲ್ ಬೇಕು, ಅದಕ್ಕೆ ಮಾಡ್ಬೇಕಂತ ಒಂದು ಕಮಿಟ್ಮೆಂಟ್ ಇರಬೇಕು. ದಿನನಿಮಿತ್ತ ಎಷ್ಟೋ ಟಯರ್ಡ್ ಆದ್ರೂ ಅದು ಒಂದು ವರ್ಕ್ ಮಾಡ್ಬೇಕಂದ್ರೆ ಮಾಡಲೇಬೇಕು. ಯಾರು ಕಮಿಟ್ಮೆಂಟ್ ಮಾಡ್ತಾರೆ, ಯಾರು ಸ್ಟ್ರಾಂಗ್ will ಇರುತ್ತೆ ನೋಡಿ ಲೈಫ್ನಲ್ಲಿ, ಅವ್ರಿಗೆ ಯಾವುದೋ ರೀತಿ ಅಸಾಧ್ಯ ಯಾವುದೋ ವಿಷಯ ಇಲ್ಲ. ಸೊ ಬರುವ ದಿನಗಳಲ್ಲಿ ತಮಗೆ ಯಾವುದೋ ಪರ್ಟಿಕ್ಯುಲರ್ ವಿಷಯ ಬಗ್ಗೆ ಕೇಳಬೇಕು, ಪರ್ಟಿಕ್ಯುಲರ್ ವಿಷಯ ಬಗ್ಗೆ ಮಾಹಿತಿ ಬೇಕಂದ್ರೆ ಸ್ಪೆಷಲಿ ಸೆಕ್ಸ್ ರಿಲೇಟೆಡ್ ಕಮೆಂಟ್ ಬಾಕ್ಸ್ನ ಕಮೆಂಟ್ ಮಾಡಿ, ಆ ವಿಷಯ ಬಗ್ಗೆ ನಾನು ಬರುವ ದಿನಗಳಲ್ಲಿ ವಿಡಿಯೋ ಮಾಡ್ತೀನಿ. ಧನ್ಯವಾದ.